SAMAGRA TIMES ಪ್ರಾಯೋಜಕರು
ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. ICSE, CBSE, NCERT, ITI, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. Sneha book house, LVT complex, RG ಮುಖ್ಯ ರಸ್ತೆ, ಕಾರಟಗಿ.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಹಳೆ ಎಸ್ಡಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ. ಡಾಕ್ಟರ್ ಡಿಎಸ್ ಶ್ರೀಹರಿ, ಬಿಡಿಎಸ್, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.
ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ. ಕತ್ತಲ ಕಳೆಯಲು,
ಕತ್ತಲೆ ಕಳೆಯಲು,
ಬಡವರ ಬಾಳಿಗೆ ಬೆಳಕು ನೀಡಲು,
ಬಡವರ ಬಾಳಿಗೆ ಬೆಳಕನ್ನು ನೀಡಲು,
ಭ್ರಷ್ಟಾಚಾರವ ಬಯಲಿಗೆಳೆಯಲು,
ಭ್ರಷ್ಟಾಚಾರವ ಬಯಲಿಗೆಳೆಯಲು,
ಭ್ರಷ್ಟಾಚಾರವ ಬಯಲಿಗೆಳೆಯಲು,
ಭ್ರಷ್ಟಾಚಾರವ ಬಯಲಿಗೆಳೆಯಲು,
ಬಡವರ ಬಾಳಿಗೆ ಬೆಳಕಾಗಿ ಬಂದ ಬಿ.ಆರ್. ಅಂಬೇಡ್ಕರ,
ನಮ್ಮ ಡಾಕ್ಟರ್ ಅಂಬೇಡ್ಕರ. ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ.
ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ.
ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ.
ಗುಲಾಮಗಿರಿಯನ್ನು ಬಡಿದೋಡಿಸಲು,
ಗುಲಾಮಗಿರಿಯನ್ನು ಬಡಿದೋಡಿಸಲು,
ಸ್ವಾವಲಂಬನೆಯ ದಾರಿ ತೋರಲು,
ಸ್ವಾವಲಂಬನೆ ದಾರಿ ತೋರಲು,
ಸ್ವಾಭಿಮಾನದ ಕಹಳೆ ಊದಲು,
ಸ್ವಾಭಿಮಾನಿಯ ಕಹಳೆ ಊದಲು,
ಬಲವಿಲ್ಲದವರಿಗೆ ಗೆಲುವನ್ನು ತಂದ ಬಿ.ಆರ್.
ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ. ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ.
ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ.
ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ.
ನಮ್ಮ ಶಕ್ತಿಯನ್ನು ದೇಶಕ್ಕೆ ತಿಳಿಸಲು,
ಶಕ್ತಿಯ ದೇಶಕ್ಕೆ ತಿಳಿಸಲು,
ಎಲ್ಲರಂತೆ ಸಮ ಹಕ್ಕು ಕೇಳಲು,
ಎಲ್ಲರಂತೆ ನಮ್ಮ ಹಕ್ಕು ಕೇಳಲು,
ನಮ್ಮ ಶಕ್ತಿಯನ್ನು ದೇಶಕ್ಕೆ ತಿಳಿಸಲು,
ನಮ್ಮ ಶಕ್ತಿಯ ದೇಶಕ್ಕೆ ತಿಳಿಸಲು,
ಎಲ್ಲರಂತೆ ಸಮ ಹಕ್ಕು ಕೇಳಲು,
ಎಲ್ಲರಂತೆ ನಮ್ಮ ಹಕ್ಕು ಕೇಳಲು,
ನ್ಯಾಯಕ್ಕಾಗಿ ಹೋರಾಟ ಮಾಡಲು,
ನ್ಯಾಯಕ್ಕಾಗಿ ಹೋರಾಟ ಮಾಡಲು,
ನ್ಯಾಯಕ್ಕಾಗಿ ಹೋರಾಟ ಮಾಡಲು,
ನ್ಯಾಯಕ್ಕಾಗಿ ಹೋರಾಟ ಮಾಡಲು,
ಶೋಷಿತ ಜನರಿಗೆ ಶಕ್ತಿಯ ತಂದ ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್
ಅಂಬೇಡ್ಕರ, ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ.
ಶತಶತಮಾನದ ಕತ್ತಲ ಕಳೆಯಲು,
ಶತಶತಮಾನದ ಕತ್ತಲೆ ಕಳೆಯಲು,
ಬಡವರ ಬಾಳಿಗೆ ಬೆಳಕು ನೀಡಲು,
ಬಡವರ ಬಾಳಿಗೆ ಬೆಳಕು ನೀಡಲು,
ಶತಶತಮಾನದ ಕತ್ತಲ ಕಳೆಯಲು,
ಶತಶತಮಾನದ ಕತ್ತಲೆ ಕಳೆಯಲು,
ಗುತ್ತಿಗೆದಾರಗೆ ಬೆಳಕು ನೀಡಲು,
ಗುತ್ತಿಗೆದಾರರಿಗೆ ಬೆಳಕು ನೀಡಲು,
ಬಲವಿಲ್ಲದವರಿಗೆ ಛಲವನ್ನು ತಂದ ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ,
ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ,
ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ.
ಬಿ.ಆರ್. ಅಂಬೇಡ್ಕರ, ನಮ್ಮ ಡಾಕ್ಟರ್ ಅಂಬೇಡ್ಕರ.
ಗುತ್ತಿಗೆದಾರರು ದಂಡು ಸೇರಿಸಿ.
ನಮ್ಮ ಹೋರಾಟದ ಮುಖ್ಯ ಬೇಡಿಕೆ ಅಂದರೆ, ಕಾರ್ಯನಿರ್ವಾಹಕ ಇಂಜಿನಿಯರ್ ಲೋಕೋಪಯೋಗಿ ಇಲಾಖೆ ಕೊಪ್ಪಳವರು ಏನು SC STಗೆ 24.10%ನ್ನು ನೀಡಬೇಕಾಗಿತ್ತು, ಅದನ್ನು ನೀಡಿರಲಾರದ ಕಾರಣ ಇವತ್ತು ನಾವು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಈ ಧರಣಿ ಸತ್ಯಾಗ್ರಹ ಮುಖಾಂತರ ಅಧಿಕಾರಿಗಳಿಗೆ ಏನು ತಿಳಿಪಡಿಸ್ತೀವಿ ಅಂದರೆ, ಇದು ಕೇವಲ ಒಂದೇ ದಿನಕ್ಕೆ ಹೋರಾಟ ಮುಗಿಯಲ್ಲ. ಈ ಪ್ಯಾಕೇಜ್ ಸಿಸ್ಟಮ್ ಅನ್ನು ಕಿತ್ತು ಎಸೆಯುವರೆಗೂ ನಮ್ಮ ಈ ಧರಣಿ ನಿರಂತರವಾಗಿರುತ್ತೆ ಅಂತೇಳಿ.
ಏನ್ ಪ್ಯಾಕೇಜ್ ಅಂದ್ರೆ ಏನದಂತ?
ಅಧಿಕಾರಿಗಳಿಗೆ ಪ್ಯಾಕೇಜ್ ಅಂದ್ರೆ ಈಗ ನಮ್ಗೆ ಸರ್ಕಾರ ಒಂದು ಆರ್ಡರ್ ಮಾಡಿದೆ, 1 ಕೋಟಿ ಒಳಗೆ SC ST ಮತ್ತು ಹಿಂದುಳಿದ ವರ್ಗದವರಿಗೆ ಕಾಮಗಾರಿಯಲ್ಲಿ ಮೀಸಲಾತಿ ನೀಡಿದೆ.
ಓಕೆ. ಓಕೆ.
ಆದರೆ ಅಧಿಕಾರಿಗಳು ಕೋಟಿನ ಕೋಟಿ ಕೋಟಿ ಎಲ್ಲ ಸೇರಿಸಿ ಒಂದು ಕ್ಲಬ್ ಮಾಡ್ತಾರೆ. ಅಂದ್ರೆ 3 ಕೋಟಿ 4 ಕೋಟಿ ಕ್ಲಬ್ ಆದ್ರೆ ಅದು ರ್ಯಾಂಡಮೇಷನ್ ಬರಲ್ಲ ಕಂಪ್ಯೂಟರ್ ಅಲ್ಲಿ. 1 ಕೋಟಿ ಒಳಗೆ ಆತಂದ್ರೆ ರ್ಯಾಂಡಮೇಷನ್ ಬರುತ್ತೆ. ಆ ಒಂದು ದಿಶೆ ಇಟ್ಕೊಂಡು ಇವತ್ತು 1 ಕೋಟಿ ಮಾಡಿದ್ರೆ ಅವರಿಗೆ ಮೀಸಲಾತಿ ಕೊಡ್ಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಪ್ಯಾಕೇಜ್ ಅನ್ನ ತಂದು ಇವತ್ತು ನಮಗೆ ನೇರವಾಗಿ ಅನ್ಯಾಯ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅದಕ್ಕೆ
ಏನ್ ಯಾವ ರೀತಿ ಆಗ್ಬೇಕು ಸರ್ ಈಗ ಮುಂದೆ ಅದು?
ಯಾವ ರೀತಿ ಅಂದ್ರೆ ಈ ಪ್ಯಾಕೇಜ್ ಸಿಸ್ಟಮ್ ಅನ್ನ ಕೈ ಬಿಡಬೇಕು, ಸರ್ಕಾರದ ನಿಯಮ ಏನಿದೆ ಅದನ್ನ ತರಬೇಕು. ಆ ತರದೇ ಇದ್ದಲ್ಲಿ ನಾವು ಹೋರಾಟವನ್ನ ಬಿಡಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದರೆ, ನಿಮ್ಮ ಹಕ್ಕ ಅಥವಾ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತಂದ್ರೆ ನೀವೇನ್ ಮಾಡ್ರಿ ಅಂದ್ರೆ ಹೋರಾಟ ಮಾಡ್ರಿ, ಹೋರಾಟದಿಂದನೇ ನಿಮ್ಗೆ ನ್ಯಾಯ ಸಿಗೋದು, ಬೇರೆ ಯಾವುದರಿಂದ ನ್ಯಾಯ ಸಿಗಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಮಾತನ್ನು ಇವತ್ತು ನಾವು ಮನದಲ್ಲಿ ಇಟ್ಕೊಂಡು ಈ ಈ ನ್ಯಾಯ ಸಿಗೋವರೆಗೂ ಈ ಧರಣಿ ಸತ್ಯಾಗ್ರಹವನ್ನು ವಾಪಸ್ ತೆಗೆದುಕೊಳ್ಳಲ್ಲ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಅಧಿಕಾರಿಗಳಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೀವಿ.
ಮಾನ್ಯ ಅಧಿಕಾರಿಗಳಿಗೆ ಗಮನಕ್ಕೆ ತರುವ ವಿಷಯ ಏನೆಂದರೆ, ಇದು ಒಂದೇ ಇಲಾಖೆಯಲ್ಲ, ಹಲವಾರು ಇಲಾಖೆಯಲ್ಲಿ ಕೂಡ ಇದೇ ರೀತಿ ತಾರತಮ್ಯ ಮಾಡುತ್ತಿದ್ದಾರೆ. ಇದು ZP, ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಮತ್ತು PWD ಎಲ್ಲ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಇದಕ್ಕೆ ಉನ್ನತವನ್ನು ನೀಡಿ ಅದನ್ನು ಇದೇ ರೀತಿ ಆಗುವಂತೆ SC ST ಗುತ್ತಿಗೆದಾರರಿಗೆ ತಾರತಮ್ಯ ತೋರುತ್ತಿದ್ದಾರೆ. ಇದರಲ್ಲಿ ಕೇವಲ SC ST ಗುತ್ತಿಗೆದಾರನ ಮಾತ್ರ.
ಅಲ್ಲ ಸರ್, ಆಲ್ರೆಡಿ ಈಗಾಗಲೇ ಆರ್ಡರ್ ಇದೆ, ಈ ರೀತಿ ಮಾಡ್ಬೇಕು ನೀವು ವ್ಯವಸ್ಥೆ ಅಂತ. ಬಟ್ ಅದನ್ನ ಗಾಳಿಗೆ ತೂರಿ ಈ ಥರ ಮಾಡ್ತಿದಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್ಕಾರದ ಆದೇಶವನ್ನು ಗಾಳಿಗೆ ತೂರಿ ಸರ್ಕಾರ ಆದೇಶ ಮಾಡಿದೆ, 1 ಕೋಟಿವರೆಗೆ ಮೀಸಲಾತಿ SC ST ಅವರಿಗೆ ಮೀಸಲಾತಿ ಕೊಡಬೇಕು ಕೆಲಸದಲ್ಲಿ, ಗುತ್ತಿಗೆದಾರರಲ್ಲಿ ಟೆಂಡರ್ದಲ್ಲಿ ಅಂತ ಸರ್ಕಾರ ನಿಗದಿಪಡಿಸಿದರೂ ಕೂಡ ಈ ಅಧಿಕಾರಿಗಳ ತಾರತಮ್ಯ ನಮಗೆ ತೋರುತ್ತಿದ್ದಾರೆ. ಇಂಥ ಅಧಿಕಾರಿಗಳ ವಿರುದ್ಧ ನಮ್ಮ SC ST ಗುತ್ತಿಗೆದಾರರ ಯಾವಾಗಲೂ ನಮ್ಮ ಹೋರಾಟವೇ ನಮ್ಮ ಹಕ್ಕು. ಹೋರಾಟದ ಮುಖಾಂತರ ನಾವು ಈ ಇದು ಕಾಮಗಾರಿಗಳನ್ನು ಪಡೆದುಕೊಳ್ಳುತ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಮಣ್ಣ ಚೌಡ್ಕಿ ಅಂತ, ಗುತ್ತಿಗೆದಾರರು.
ತಮ್ಮ ಹೆಸರು?
ಸಿದ್ದು ಮಣ್ಣಿನವರು, ಗುತ್ತಿಗೆದಾರರು,
ಈ ಸಂಘಟನೆಯಲ್ಲಿ ತಾವು ಏನಿದ್ದೀರಿ ಸರ್?
ವಿಭಾಗೀಯ ಅಧ್ಯಕ್ಷರಿದ್ದೀನಿ.
ಓಕೆ, ರೈಟ್ ಸರ್, ಹೇಳಿ, ಏನೇನು ಬೇಡಿಕೆ ಇದಾವೆ ಈಗ?
ನಾನು
ಸರ್ ಹೇಳಿದಂಗೆ ಉಳಿದ ಮತ್ತೆ ಬೇಡಿಕೆಗಳು ಏನಿದಾವೆ?
ಬೇಡಿಕೆ ಅಂದ್ರೆ ಇವರು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಅಧಿಕಾರಿಗಳು ದೂರ್ತಾ ಇದೀವಲ್ಲ, ಅಧಿಕಾರಿಗಳ ಪಾತ್ರ 50% ಇದ್ರೆ ನಮ್ಮ ಶಾಸಕರುಗಳ ಪಾತ್ರ 50% ಇದೆ ಇದರಲ್ಲಿ. ಏನಪ್ಪಾ ಅಂದ್ರೆ ಶಾಸಕರು ಹೆಸರನ್ನ ಕೊಡ್ತಾರೆ, ಇಂಥ ಕಾಮಗಾರಿಗೆ 200 ಕೋಟಿ ಅಂತೇಳಿ. ಅದು ಕೊಟ್ಟ ತಕ್ಷಣ ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ ಅದನ್ನೇ ಎಸ್ಟಿಮೇಟ್ ಮಾಡಿ ಇವರು ಅಪ್ರೂವ್ ಕೊಟ್ಬಿಡ್ತಾರೆ. ಕೊಟ್ಟಾಗ ಅದು ರ್ಯಾಂಡಮೈಸೇಷನ್ ST SC ಆಗಲ್ಲ. ಅವಾಗ ಅಧಿಕಾರಿಗಳು ಏನ್ ಮಾಡ್ಬೇಕಂದ್ರೆ ಶಾಸಕರು ಲಿಸ್ಟ್ ಕೊಡೋ ಮುಂದ ನೀವು 1 ಕೋಟಿ ಒಳಗೆ ಕಾಮಗಾರಿಯ ಹೆಸರನ್ನ ಕೊಡ್ರಿ, ಆ ಅನುದಾನವನ್ನ ನೀವು ಇಡ್ರಿ, ಅದಕ್ಕೆ ಎಸ್ಟಿಮೇಟ್ ಮಾಡಿ ಕೊಡ್ತೀವಿ. ಹಂಗಾರೆ ನಾವು 24.10% ರಿಸರ್ವ್ ಅನ್ನ ಕೌಂಟ್ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಅಧಿಕಾರಿಗಳು ಶಾಸಕರಿಗೆ ತಿಳಿಸ್ಬೇಕು. ಇವರು ಅಧಿಕಾರಿಗಳು ತಿಳಿಸಿದ್ರೆ ಶಾಸಕರು 1 ಕೋಟಿ ಒಳಗೆ ರಿಸರ್ವ್ ಇಟ್ರಂದ್ರೆ, ಇದು ಅಮೌಂಟ್ ಇಟ್ರಂದ್ರೆ ಅದು ಆಟೋಮೆಟಿಕ್ ಆಗಿ ಈ ಟೋಟ್ಲಿ 31 ಕೋಟಿ 90 ಲಕ್ಷ ಈಗ ಪ್ಯಾಕೇಜ್ ಕರೆದಿರೋದು 17ನೇ ತಾರೀಕು ಲಾಸ್ಟ್ ಇದೆ. ಅದರಲ್ಲಿ ಈಗ 31 ಕೋಟಿ 90 ಲಕ್ಷ ಅಮೌಂಟ್ ನಲ್ಲಿ 24% 0.10 ಕರೆದ್ರೆ 7 ಕೋಟಿ 68 ಲಕ್ಷ ನಮ್ಗೆ ರಿಸರ್ವ್ ಸಿಗ್ತದೆ. ಅದರಲ್ಲಿ 5.5 ಕೋಟಿ SC ಅವ್ರಿಗೆ ಸಿಗ್ತದೆ. 17.15 ಕೊಟ್ರೆ ST ಅವರಿಗೆ 6.95 ಐತಿ. ಅದು 2 ಕೋಟಿ 10 ಲಕ್ಷದವರೆಗೂ ರಿಸರ್ವ್ ಸಿಗ್ತದೆ. ಇದನ್ನ ಏಳುವರೆ 7 ಕೋಟಿ 68 ಲಕ್ಷ ರಿಸರ್ವ್ ಮಾಡಿ, ಉಳಿದಂತ ಹಣವನ್ನ ಇವ್ರು ಜನರಲ್ ಮಾಡಿ ಒಂದೇ ಪ್ಯಾಕೇಜ್ ಮಾಡಿದ್ರೆ ನಾವು ವಿರೋಧ ಮಾಡೋದಿಲ್ಲ. ಗುತ್ತಿಗೆದಾರರು ನಮಗೆ ಅನ್ಯಾಯ ಆಗೋದ್ರಿಂದ ಈಗ ಹೋರಾಟ ಮಾಡ್ತಾ ಇದ್ದೀವಿ. ಅದು ಬಗೆಹರಿದು ನಾವು ಹೋರಾಟವನ್ನು ಕೈ ಬಿಡೋದಿಲ್ಲ. ಈಗಾಗಲೇ ನಾವು ರಿಸರ್ವ್ ನಲ್ಲಿ ಕಾಮಗಾರಿ ಮಾಡಿ ಒಂದೊಂದು ವರ್ಷ ಕಳೆದ್ರು ಕೂಡ ನಮ್ಮ ಪೇಮೆಂಟ್ ಇಲ್ಲಿವರೆಗೆ ಫೈನಲ್ ಮಾಡ್ತಾ ಇಲ್ಲ. ಹೋದ ವರ್ಷ ಮಾರ್ಚಲ್ಲಿ ಪೇಮೆಂಟ್ ನಮ್ಮ ಕೊಟ್ಟಿದ್ದೀವಿ, ಇಲ್ಲಿವರೆಗೆ ಪೇಮೆಂಟ್ ಇಲ್ಲ. ಅದಕ್ಕಾಗಿ ನಾವು ಕಾನೂನು ಬಾಹಿರವಾಗಿ ಮಾಡಿದ್ರೆ, ನಮ್ಗೆ ಜೈಲಲ್ಲಿ ಹಾಕಿದ್ರೆ ನಾವು ಜೈಲಿಗೆ ಹೋಗೋದು ಸಿದ್ಧ ಇದೀವಿ. ಅದಕ್ಕಾಗಿ ಅದು ಕಾನೂನು ಜಾರಿಯವರೆಗೆ, ಇದು ರದ್ದುಪಡಿಸುವವರೆಗೆ ನಾವು ಇದನ್ನ ಹೋರಾಟ ಬಿಡೋದಿಲ್ಲ.
ಇದು ಇವತ್ತಿನಿಂದ ಪ್ರಾರಂಭವಾಗಿದೆ. ಇದು ಇವತ್ತು ನಾವು ಶಾಂತಿ ರೀತಿಯಿಂದ ಮಾಡ್ತಾ, ಸರ್ಕಾರ ಮತ್ತು ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಮ್ಮ ಸ್ಥಳಕ್ಕೆ ಬಂದು ನಮ್ಗೆ ಏನು ಸಮಸ್ಯೆ ಇದೆ ಅಂತಂದು ಹೇಳಿ ಬಗೆಹರಿಸದೆ ಹೋದಲ್ಲಿ, ನಾಳಿಂದ, ನಾಡಿದ್ದು ಮತ್ತು ಆಚೆ ನಾಡಿದ್ದು ಈ ಹೋರಾಟದ ಒಂದು ರೂಪರೇಷೆಯನ್ನು, ಸ್ವರೂಪವನ್ನು ಬೇರೆ ರೀತಿಯಿಂದ ಪಡೀತೈತಿ. ಅದಕ್ಕೇನಾರ ಆದರೆ ಅಧಿಕಾರಿಗಳೇ ಹೊಣೆಗಾರರಾಗ್ತಾರೆ ಅಂತ ಹೇಳಿ ಈ ನಿಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. Thank you.
ಸಮಗ್ರ ಟೈಮ್ಸ್ ಪ್ರಾಯೋಜಕರು
ಸ್ನೇಹ ಬುಕ್ ಹೌಸ್. ನಮ್ಮಲ್ಲಿ ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹಾಗೂ ಕಚೇರಿ ಕೆಲಸಗಳಿಗೆ ಅಗತ್ಯವಾಗುವ ಸಾಮಗ್ರಿಗಳು ಹೋಲ್ಸೇಲ್ ಹಾಗೂ ರಿಟೇಲ್ ದರದಲ್ಲಿ ದೊರೆಯುತ್ತವೆ. ICSE, CBSE, NCERT, ITI, diploma, polytechnic ಪಠ್ಯಪುಸ್ತಕಗಳು ಮತ್ತು ಕೆಎಎಸ್, ಐಎಎಸ್ ಹಾಗೂ ನವೋದಯ, ಸೈನಿಕ, ಮೊರಾರ್ಜಿ, ಏಕಲವ್ಯ ಪರೀಕ್ಷೆಗಳಿಗೆ ಪೂರಕವಾಗುವ ಪುಸ್ತಕಗಳು ನಮ್ಮಲ್ಲಿ ದೊರೆಯುತ್ತವೆ. ಸ್ನೇಹ ಬುಕ್ ಹೌಸ್, ಎಲ್ವಿಟಿ ಕಾಂಪ್ಲೆಕ್ಸ್, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
25 ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ನಿಮ್ಮ ಹಲ್ಲಿನ ಎಲ್ಲಾ ತರಹದ ಸಮಸ್ಯೆಗಳ ಚಿಕಿತ್ಸೆಗಾಗಿ ಇನ್ನು ಬೇರೆ ಪಟ್ಟಣಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೀಗ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಹಲ್ಲಿನ ಎಲ್ಲಾ ತರಹದ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ಲಭ್ಯ. ಡಾಕ್ಟರ್ ಡಿಎಸ್ ಶ್ರೀಹರಿ, ಬಿಡಿಎಸ್, ಹಲ್ಲಿನ ತಜ್ಞರು ಮತ್ತು ಇಂಪ್ಲಾಂಟಾಲಜಿಸ್ಟ್. ದೂರವಾಣಿ ಸಂಖ್ಯೆ 08533295502, 9110406428 ಅಥವಾ 9448029282.